ಹೌದು ಗೈಸ್, ಬೆಳಗ್ಗೆ ಹೇಳಿದ ಹಾಗೆ ಈ ವಾರದ ಟಾಸ್ಕ್ಗಳೇನಿದ್ದಾವೆ, ಈ ವಾರದ ಟಾಸ್ಕ್ಗಳನ್ನ ಜೋಡಿ ಟಾಸ್ಕ್ಗಳನ್ನಾಗಿ ಬಿಗ್ ಬಾಸ್ ನೀಡ್ತಾ ಇದ್ದಾರೆ. ಅದಕ್ಕೋಸ್ಕರ ಜೋಡಿ ಆಯ್ಕೆ ಮಾಡಲು ಮನೆ ಮಂದಿಗೆ ಒಂದು ಬಿಗ್ ಆಪರ್ಚುನಿಟಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಇದಕ್ಕೋಸ್ಕರ ಒಂದು ಬೇಕಾ ಬೇಡವಾ ಅನ್ನೋ ಒಂದು ಆ್ಯಕ್ಟಿವಿಟಿ ನೀಡಿದ್ದಾರೆ. ಈ ಒಂದು ಆ್ಯಕ್ಟಿವಿಟಿಯಲ್ಲಿ ಯಾರು ಯಾರಿಗೆ ಜೋಡಿಯಾಗಿದ್ದಾರೆ ಕ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಸೀಸನ್ ಹನ್ನೆರಡರಲ್ಲಿ ಯಾರು ಗೆಲ್ಲಬೇಕು ಅಂತ ಅನ್ಸುತ್ತೆ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ನಂತರ ಆಲ್ರೆಡಿ ನಾನು ಟೆಲಿಗ್ರಾಮ್ನಲ್ಲಿ ಅಪ್ಡೇಟ್ ಮಾಡಿದ್ದೀನಿ ಯಾರು ಜೋಡಿಯಾಗಿದ್ದಾರೆ ಅಂತ. ಯೂಟ್ಯೂಬ್ಗಿಂತ ಮುಂಚೆ ನೀವು ತಿಳ್ಕೊಬೇಕು ಅಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, link description ಲ್ಲಿದೆ. ಹೌದು ಗೈಸ್, ಬ್ಲೈಂಡ್ಸ್ ಅಪ್ಪಾದ ಕೂಡಲೇ ಮನೆ ಮಂದಿ ಎಲ್ಲರೂ ಕೂಡ ಈ ಒಂದು ಗಾರ್ಡನ್ ಏರಿಯಾಗೆ ಬರ್ತಾರೆ. ಗಾರ್ಡನ್ ಏರಿಯಾಗೆ ಬಂದಾಗ ಬಿಗ್ ಬಾಸ್ ಅವರು ಅನೌನ್ಸ್ ಮಾಡ್ತಾರೆ, ಈ ವಾರದ ಟಾಸ್ಕ್ಗಳಾಡಲು ಜೋಡಿ ಬೇಕಾಗಿದೆ. ಆದ್ದರಿಂದ ಮುಂದೆ ಇಟ್ಟಿರುವಂತಹ ಆರು ಚೇರ್ಗಳೇನಿದ್ದಾವೆ, ಆ ಒಂದು ಚೇರ್ಗಳಲ್ಲಿ ಆರು ಜನ ಹೆಣ್ಮಕ್ಳು ಏನಿದ್ದಾರೆ, ಅಂದರೆ ಲೇಡೀಸ್ ಏನಿದ್ದಾರೆ, ಅವರು ಹೋಗಿ ಕೂತ್ಕೋಬೇಕು. ಅಲ್ಲಿಗೆ ಅವ್ರಿಗೆ ಅವ್ರಿಗೋಸ್ಕರನೇ ಒಂದು ಎಸ್ ಆರ್ ನೋಟ್ ಟೈಪು ಬೇಕಾ ಬೇಡವಾ ಅಂತ ಬೋರ್ಡ್ಗಳಿದ್ದಾವೆ. ಸೊ ಆ ಒಂದು ಬೋರ್ಡ್ಗಳನ್ನ ಇಟ್ಕೊಂಡು ಕೂತ್ಕೋಬೇಕು. ಕ್ಯಾಪ್ಟನ್ ಆಗಿರುವಂಥ ಧನುಷ್ ಏನಿದ್ದಾರೆ ಅವರು ಅವ್ರಿಗೆ ಅಂತ ಇಟ್ಟಿರುವಂಥ ಒಂದು ಚೇರ್ ಮೇಲೆ ಅವರು ಕೂತ್ಕೊಂಡು ಸೊ ಒಬ್ಬೊಬ್ಬರನ್ನೇ ಬಾಯ್ಸ್ಗಳನ್ನ ಕರೀಬೇಕಾಗಿದೆ. ಅವರು ಆ ಒಂದು ಪೋಡಿಯಂ ಹತ್ರ ಬಂದು ಯಾಕೆ ಅವ್ರನ್ನ ಸೆಲೆಕ್ಟ್ ಮಾಡಬೇಕು ಅಂದರೆ ಜೋಡಿಯಾಗಿ ಯಾಕೆ ಸೆಲೆಕ್ಟ್ ಮಾಡಬೇಕು ಅಂತ ಅವರಲ್ಲಿರುವಂಥ ಒಂದು ಅರ್ಹತೆ ಏನಿದೆ ಈ ಒಂದು ಸೆಲೆಕ್ಷನ್ಗೆ ಅಂತ ಅವರು ತಿಳಿಸ್ಕೊಡ್ಬೇಕಾಗಿರುತ್ತೆ. ಈ ರೀತಿಯಾಗಿ ಒಬ್ಬೊಬ್ಬರೇ ಬಂದು ತಿಳಿಸ್ಕೊಡ್ತಾ ಇರ್ತಾರೆ. ಮೊದಲನೇದಾಗಿ ಬರುವಂಥದ್ದು ಧ್ರುವಂತ್ ಬರ್ತಾರೆ. ಧ್ರುವಂತ್ ಬಂದು ಅವರಲ್ಲಿರುವಂಥ ಗುಣಗಳು ಮತ್ತು ಅವರು ಟಾಸ್ಕ್ ಯಾವ ರೀತಿ ಆಡ್ತಾರೆ ಎಲ್ಲನೂ ಕೂಡ ಹೇಳ್ತಾರೆ. ಬಟ್ ಎಲ್ಲರೂ ಕೂಡ ಬೇಡ ಬೇಡ ಅಂತ ಅವ್ರನ್ನ ರಿಜೆಕ್ಟ್ ಮಾಡ್ತಾರೆ. ತದನಂತರ ಎರಡನೇದಾಗಿ ಬರುವಂಥದ್ದು ಮಾಳು. ಮಾಳು ಬಂದಾಗ ಅಶ್ವಿನಿ ಮೇಡಮ್ ಮತ್ತು ರಕ್ಷಿತಾ ನಮಗೆ ಬೇಕು ನಮಗೆ ಬೇಕು ಅಂತ ಇಬ್ಬರು ಕೂಡ ಪೈಪೋಟಿ ನಿಲ್ತಾರೆ. ಆವಾಗ ರಕ್ಷಿತರವರು ಯಾಕೆ ಬೇಕು ಅಂತ ಹೇಳಬೇಕು ಮತ್ತು ಅಶ್ವಿನಿ ಅವರು ಯಾಕೆ ಬೇಕು ಅಂತ ಹೇಳ್ತಾರೆ. ಕೊನೆಯದಾಗಿ ಅವರು ರಕ್ಷಿತನ ಆಯ್ಕೆ ಮಾಡಿಕೊಂಡು ಅವರಿಬ್ಬರು ಒಂದು ಜೋಡಿ ಆಗ್ತಾರೆ. ತದನಂತರ ರಜತ್ ಅವರು ಬರ್ತಾರೆ. ರಜತ್ ಅವರು ಬಂದಾಗ ಮನೆ ಮಂದಿ ಎಲ್ಲರೂ ಕೂಡ ಬೇಕು ಬೇಕು ಅಂತಾರೆ, ರಾಶಿಕಾ ಮಾತ್ರ ಬೇಡ ಅಂತಾರೆ. ಎಲ್ಲರೂ ಕೂಡ ಸಮರ್ಥನೆ ಕೊಟ್ಟಾಗ ರಜತ್ ಅವರು ಚೈತ್ರನ ಆಯ್ಕೆ ಮಾಡಿಕೊಂಡು ಹೋಗ್ತಾರೆ ಅಂತಲೇ ಹೇಳ್ಬೋದು. ನಂತರ ಅಭಿಷೇಕ್ ಬರ್ತಾರೆ. ಅಭಿಷೇಕ್ ಬಂದಾಗ ಎಲ್ಲರೂ ಬೇಕು ಅಂತಾರೆ. ಬಟ್ ಅವರು ಸ್ಪಂದನನ ಆಯ್ಕೆ ಮಾಡಿಕೊಂಡು ಸ್ಪಂದನ ಅವರು ಜೋಡಿ ಆಗ್ತಾರೆ. ಅಭಿಷೇಕ್ ಎಲ್ಲ ಆದ ನಂತರ ರಘು ಸರ್ ಬರ್ತಾರೆ. ರಘು ಸರ್ ಬಂದಾಗ ಉಳಿದಿರುವಂಥ ಸ್ಪರ್ಧಿಗಳು ನಮಗೆ ಬೇಕು ನಮಗೆ ಬೇಕು ಅಂತ ಹೇಳ್ತಾರೆ. ಬಟ್ ಅಶ್ವಿನಿ ಅವ್ರನ್ನ ಆಯ್ಕೆ ಮಾಡ್ಕೋತಾರೆ. ರಘು ಸರ್ ಮತ್ತು ಅಶ್ವಿನಿ ಒಂದು ತಂಡ ಆಗಿದ್ದಾರೆ. ನಂತರ ಗಿಲ್ಲಿ ಬಂದಾಗ ಕಾವ್ಯರವರು ಗಿಲ್ಲಿನ ಆ ಒಂದು ಬೋಲ್ಡ್ನ ಎತ್ತೋದು ಇಲ್ಲ, ಗಿಲ್ಲಿಗೆ ಬೇಡ ಅಂತ ಹೇಳ್ತಾರೆ. ಯಾಕೆ ಲಾಸ್ಟಲ್ಲಿರುವಂಥ ಸೂರಜ್ನು ಕೂಡ ನೋಡೋಣ ಅಂತ. ಸೊ ಈ ಒಂದು ಲಾಸ್ಟ್ನಲ್ಲಿ ಸೂರಜ್ ಏನಿದ್ದಾರೆ, ಸೂರಜ್ ಅವರು ಬಂದಾಗ ಸೂರಜ್ ಅವರು ರಾಶಿಕನ ಸೆಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ. ನಂತರ ವಿಧಿ ಇಲ್ದಲೆ ಗಿಲ್ಲಿನ ಅವರು ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ಹೌದು, ಯಾಕೆ ಅಂದರೆ ಕೊನೆಯದಾಗಿ ಉಳಿದಿರುವಂಥ ಧ್ರುವಂತ್ ಮತ್ತು ಗಿಲ್ಲಿ. ಆದ್ದರಿಂದ ಕಾವ್ಯರವರು ಗಿಲ್ಲಿನ ಸೆಲೆಕ್ಟ್ ಮಾಡ್ಕೋತಾರೆ. ಗಿಲ್ಲಿ ಮತ್ತು ಕಾವ್ಯ ಜೋಡಿಯಾಗಿದ್ದಾರೆ. ಧ್ರುವಂತ್ ಮಾತ್ರ ಸಿಂಗಲ್ ಆಗ್ತಾರೆ ಅಂತಲೇ ಹೇಳ್ಬೋದು. ಈ ರೀತಿ ಈ ಒಂದು ತಂಡಗಳನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ, ಸಾರಿ ಜೋಡಿಗಳನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಟಾಸ್ಕ್ ಕೂಡ ಶುರು ಆಗುತ್ತೆ. ಯಾವ ರೀತಿ ಆಡ್ತಾರೆ, ಏನೆಲ್ಲ ಟಾಸ್ಕ್ ಕೊಟ್ಟಿದ್ದಾರೆ ಅಂತ ಸಂಪೂರ್ಣವಾಗಿ ನಾನು ನಿಮಗೆ ಅಪ್ಡೇಟ್ ಮಾಡಿ ತಿಳಿಸ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay friends, bye.